ಬಂಗಾರ ತಲೆಟೋಪ ಬೆಳ್ಳಿಯ ಕಣಬಟ್ಟ, ಬಂಗಾರ ತಲೆಟೋಪ ಬೆಳ್ಳಿಯ ಕಣಬಟ್ಟ, ತಾಸ ತಾಸಿಗೆ ನೋಡಿ ಉಡಸ ಪೂಜೇರಿ, ಜಾವ ಜಾವದ ಪೂಜೆ ಮಾಡ ಪೂಜೇರಿ. ದೃಷ್ಟಿ ಸೋಕ್ಯವ ನನ್ನ ರತ್ನ ಜ್ಯೋತಿಗೆ, ದೃಷ್ಟಿ ಸೋಕ್ಯವ ನನ್ನ ರತ್ನ ಜ್ಯೋತಿಗೆ. ಬಂಗಾರ ತಲೆಟೋಪ ಬೆಳ್ಳಿಯ ಕಣಬಟ್ಟ, ಬಂಗಾರ ತಲೆಟೋಪ ಬೆಳ್ಳಿಯ ಕಣಬಟ್ಟ, ಜಾವ ಜಾವದ ಪೂಜೆ ಮಾಡ ಪೂಜೇರಿ, ತಾಸ ತಾಸಿನ ಪೂಜೆ ಮಾಡ ಪೂಜೇರಿ. ದೃಷ್ಟಿ ಸೋಕ್ಯವ ನನ್ನ ರತ್ನ ಜ್ಯೋತಿಗೆ, ದೃಷ್ಟಿ ಸೋಕ್ಯವ ನನ್ನ ರತ್ನ ಜ್ಯೋತಿಗೆ. ಬಂಗಾರ ತಲೆಟೋಪ ಬೆಳ್ಳಿಯ ಕಣಬಟ್ಟ, ಒಡ್ಯಾನ ವಾಲಿ ಜೋಡ ಇಡ್ಸ ಪೂಜೇರಿ, ಚಂದದಿಂದಲೇ ಪೂಜೆ ಮಾಡ ಪೂಜೇರಿ. ದೃಷ್ಟಿ ಸೋಕ್ಯವ ನನ್ನ ರತ್ನ ಜ್ಯೋತಿಗೆ, ದೃಷ್ಟಿ ಸೋಕ್ಯವ ನನ್ನ ರತ್ನ ಜ್ಯೋತಿಗೆ.